ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗೊತ್ತು, ಮಾವಿನಕಾಯಿ ಸೀಸನ್ ಬಂದರೆ ಮಾವಿನಕಾಯಿ ಚಿತ್ರಾನ್ನ ಎಲ್ಲರೂ ಮಾಡೇ ಮಾಡ್ತಾರೆ. ಅದಕ್ಕೆ ನಾನೇನೇನು ಬೇಕು ಅಂತೆಲ್ಲ ತೊಗೊಂಡಿದ್ದೀನಿ. ನೀವೇ ನೋಡಿ. ಈರುಳ್ಳಿ ಮತ್ತು ಮಾವಿನಕಾಯಿನ ಈ ಥರ ನೀಟಾಗಿ ಗ್ರೇಪ್ ಮಾಡ್ಕೊಂಡು ಇದರಲ್ಲಿ ಮಾವಿನಕಾಯಿ ಗೊಜ್ಜು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ಉಪ್ಪಿನಕಾಯಿ ಎಲ್ಲ ಅಂತೂ ನಿಮಗೆ ಗೊತ್ತೇ ಗೊತ್ತಿರೋ ವಿಷಯನೇ. ಇದು ಈಸಿ ಅಂದರೆ ಮಕ್ಕಳಿಗೊಂದು ಬ್ರೇಕ್ಫಾಸ್ಟಿಗೆ ಕೂಡ ರೆಡಿ ಮಾಡಿಕೊಡ್ಬೋದು. ಯಾವ ಫ್ರೂಟ್ ಯಾವ ಸೀಸನಲ್ಲಿ ಬರುತ್ತೋ ಅದು ಫ್ರೂಟ್ನೆಲ್ಲ ಮಕ್ಳಿಗೆ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ನಾನಿವಾಗ ಇದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ನಂತರ ಹಸಿಮೆಣಸು, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇವಾಗ ಅದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಕುಟ್ಟಿರೋದು, ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಸ್ವಲ್ಪ ಜಜ್ಕೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಕಡಲೆ ಬೀಜ ಹಾಕ್ತಿದ್ದೀನಿ. ಇದರಲ್ಲಿ ನೋಡಿ ಹುರಿದಿಟ್ಕೊಂಡಿದ್ದು, ಏಕೆ ಅಂತಂದರೆ ಅದು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ಅದನ್ನು ಸ್ವಲ್ಪನೇ ಹುರಿದು ಇಟ್ಕೊಂಡಿದ್ದೀನಿ. ಮತ್ತು ಸಿಪ್ಪೆ ಎಲ್ಲ ಏನೂ ತೆಗೆದಿಲ್ಲ, ಅದೇ ರೀತಿ ಹುರಿದು ಇಟ್ಕೊಂಡಿರೋದನ್ನು ಇವಾಗ ಆಯಿಲಲ್ಲಿ ಹಾಕ್ತೀನಿ. ನೀವು ಬೇಕು ಅಂದರೆ ಹಾಗೇನು ಕೂಡ ಯೂಸ್ ಮಾಡ್ಬೋದು. ಇವಾಗ ಆನಿಯನ್ನು ಮತ್ತು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ನಂತರ ಟೊಮೊಟೊ ಕೂಡ ಹಾಕ್ತಿದ್ದೀನಿ. ಅದೆಲ್ಲ ಹಾಕಾದ್ಮೇಲೆ ನೀವು ಮಾಡಿಟ್ಕೊಂಡು ಅನ್ನ ಕೂಡ ಅಷ್ಟೇ, ಯಾವಾಗಲೂ ಚಿತ್ರಾನ್ನಕ್ಕೆ ಬಿಸಿ ಬಿಸಿದನ್ನೇ ಹಾಕಿ ಕಲಸೋದ್ರಿಂದ ಗೊಜ್ಜಿಗೆ ಚೆನ್ನಾಗಿರಲ್ಲ. ನೀವು ಯಾವಾಗಲೂ ಅನ್ನ ಮಾಡಿದ ತಕ್ಷಣ ಒಂದು ಪ್ಲೇಟಲ್ಲೋ ಯಾವುದ್ರಲ್ಲಾರು ಹಾಕಿ ಅದನ್ನು ಆರಬೇಕು, ಅಂದರೆ ಅದು ತಣ್ಣಗಾಗಬೇಕು. ಆವಾಗಲೇ ಅದು ತುಂಬ ಚೆನ್ನಾಗಿರೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ನಾನು ಇಷ್ಟೇ ಹಾಕಿದ್ದೀನಿ, ಯಾಕೆಂದರೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇದ್ವಿ ಮನೇಲಿ, ಮಕ್ಕಳೆಲ್ಲ ಊರಿಗೆ ಹೋಗಿದ್ರು. ಸೊ ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ಮಾಡ್ಕೊತೀನಿ. ತುಂಬ ಹಾಕೋದು ಟೊಮೊಟೊ ಹಣ್ಣು ಹಾಕಿರೋದ್ರಿಂದ ತುಂಬಾ ಹುಳಿ ಅನಿಸುತ್ತೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ರೆಸಿಪಿ ನಾನು ಗೊಜ್ಜು ಮಾಡೋದನ್ನು ಯಾವ ರೀತಿ ಅಂತ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ let's meet with ಸುರೇಖಾಗೆ like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ವೀಡಿಯೋ ಹಾಕೋದು ಲೇಟ್ ಆಗ್ತಿದೆ. ನಾನು ಒಂದು ವೀಕ್ ಇರಲಿಲ್ಲ, ಊರಿಗೆ ಹೋಗಿದ್ವಿ, ಸಮ್ಮರ್ ಹಾಲಿಡೇಸ್ ಬೇರೆ ಇತ್ತಲ್ವ. ಸೊ ಹಾಗಾಗಿ ಲೀವ್ ಹಾಕ್ಕೊಂಡು ಸುಗ್ಗಿ ಹಬ್ಬ ಅಂತ ಹೇಳ್ಬಿಟ್ಟು ನಮ್ಮದು ಮಲೆನಾಡು ಸೈಡಲ್ಲಿ ನಡೆಯುತ್ತೆ. ಅದು ಯಾವ ರೀತಿ ಹಬ್ಬ ಮಾಡ್ತಾರೆ, ಹೇಗಿರುತ್ತೆ, ಅದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ಸು ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you, ಧನ್ಯವಾದಗಳು ಫ್ರೆಂಡ್ಸ್.